Hey, hi.
ನೀವು ಗೈಸ್, ಮೊದಲು instagram ವಿಡಿಯೋ ನೋಡೋಣ, ನಂತರ ಇದರ ಫನಿ ಇನ್ಸ್ಟಾ ಇನ್ಫ್ಲುಯೆನ್ಸರ್ ಕನ್ನಡ ಬರುತ್ತಾ? ಸೊ ನಾನು instagram ಅಲ್ಲಿ ಸ್ಟ್ರೇಂಜರ್ ಪಿಕ್ಚರ್ಸ್ ತೆಗಿತೀನಿ. ಮೈಸೂರಿಂದ ಬಂದಿರೋದು, ಬಟ್ ಇವತ್ತು ಮೈಸೂರಲ್ಲಿ ತೆಗಿತಾ ಇದ್ದೆ. ಸೊ ನೀವು ನೋಡಕ್ ತುಂಬಾ ಸುಂದರವಾಗಿದ್ರಿ. ಬರೀ ನಿಮ್ಗೆ ಓಕೆ ಆದ್ರೆ ತಗೋಬೋದಾ? ಸೊ ನಿಮಗೆ ಮೈಸೂರಲ್ಲಿ ಏನಿಷ್ಟ?
ಮೈಸೂರಲ್ಲಿ ಆನೆ ಇಷ್ಟ. ಆನೆ ದಸರಾ ಟೈಮಲ್ಲಿ ಕರ್ಕೊಂಡ್ ಬರ್ತಾರಲ್ಲ, ಅದ್ ನೋಡಕ್ಕೆ ಅಂದ್ರೆ ತುಂಬಾ ಇಷ್ಟ.
ಓಕೆ. ಓಕೆ, ಲೈಫ್ ಪಾರ್ಟ್ನರ್ ಆದವನು ಹೇಗಿರ್ಬೇಕು? ಫೋಟೋಗ್ರಾಫರ್ ಆಗಿರ್ಬೇಕು.
ಅಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ.
ಇಲ್ಲ, ಇಷ್ಟನಾ ಫೋಟೋ ತೆಗ್ಸ್ಕೊಳ್ಳೋದು?
ಇಷ್ಟ ಇರ್ಲಿಲ್ಲ, ಇವಾಗ ಇವಾಗ ಇಷ್ಟ.
ನನ್ನ ನೋಡಿದಾಗಿಂದ ಇಷ್ಟ. ನೀನ್ ಯಾವನು ನನ್ನ ಹುಡುಗಿ ಫೋಟೋಸ್ ತೆಗಿಯೋಕೆ? ಫೋಟೋ ತೆಗಿಯೋಕೆ ಬಂದಿದೀಯಾ? ಮುಚ್ಕೊಂಡು ತೆಗಿಯಪ್ಪ, ಅದನ್ನ ಬಿಟ್ಟು ಕತೆ ಕೇಳ್ತಾ ಇದೀಯಾ? ಅವತ್ತು ಆನೆ ತೋರಿಸದೇ ಇದ್ದಿದ್ದಕ್ಕೆ ಪೊಲೀಸ್ನವರಿಗೆ ಧನ್ಯವಾದಗಳು ಹೇಳಬೇಕು. ಇಲ್ಲ ಅಂದಿದ್ರೆ ಈ ಜಿಂಕೆ ನಾನು ನೋಡೋ ಭಾಗ್ಯ ಇರ್ತಾ ಇರ್ಲಿಲ್ಲ. ಅವತ್ತು ಆನೆ ನೋಡೋಕೆ ಬಿಟ್ಟಿದ್ರೆ ಇವತ್ತು ಈ ದುರ್ಘಟನೆ ನಡೀತಾ ಇರಲಿಲ್ಲ. ಲೈಫ್ ಪಾರ್ಟ್ನರ್ ಆಗೋನು ಆನೆ ತರ ಇರಬೇಕು. ಈ ಜಿಂಕೆ ಮರಿ ನೋಡೋಕೆ ನೆಕ್ಸ್ಟ್ ಆನೆ ಮೇಲೆ ಕುತ್ಕೊಂಡು ಬರ್ತೀನಿ.
ಅಲರ್ಟ್ ಆಗಿ, ಅಲರ್ಟ್ ಆಗಿ, ಆನೆ ಬರ್ತಾ ಇದ್ದಾವೆ.
ಯಾರೋ ಹೇಳಿದ್ರಪ್ಪ ಬೆಂಗಳೂರು ಹುಡುಗಿರ್ನ ನಂಬಾರ್ದು, ಮದುವೆ ಆಗ್ಬಾರ್ದಂತ. ನೋಡ್ರು, ನಾವು ಬೆಂಗಳೂರಲ್ಲಿ ಇರೋದು, ಎಷ್ಟು ಲಕ್ಷಣ ಸೀರೆ ಉಡ್ಕೊಂಡ್ಬಂದು ನಾವು ಟೆಂಪಲ್ಗೆ ಬಂದಿದೀವಿ ನೋಡ್ರು. ನಮ್ಮಂಥವ್ರು ಇರ್ತಾರೆ ಹುಡುಕ್ರು, ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಎಲ್ರೂ ಜಡ್ಜ್ ಮಾಡ್ಬೇಡ್ರು.
100% ಬೆಂಗಳೂರು ಹುಡುಗಿಯರನ್ನು ನಂಬಬಾರದು. ಅಕ್ಕ, ಒಂದು ಸುದ್ದಿ ಕಾಂತಾರ ಮೂವಿ ನೋಡಿ ಸುಂದರವಾಗಿರೋ ಹುಡುಗಿನ ನಂಬೇಕಾ ನಂಬಾರದು ಅಂತ ನಿಮಗೆ ಗೊತ್ತಾಗುತ್ತದೆ. ನಾನು ಒಬ್ಬನೇ ಹುಡುಗಿನೇ ಸಿಗ್ತಿಲ್ಲ, ನೀವು ಯಾವ ಮೂಲೆಯಲ್ಲಿ ಇದ್ದೀರಾ? ಬರ್ತೀನಿ ಪ್ಲೀಸ್. ಯಾರನ್ನೂ ನಂಬಿದರು ಎಂಥವ್ರ ನಂಬೇಡಿ ಪ್ಲೀಸ್. ಮೇಲ್ಗಡೆ ಶಾಂತಿ, ನೋ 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 ನೋ, ಒಳಗಡೆ ವಾಂತಿ. ನಿರ್ರಿ ಗೈಸ್, ಮೊದಲು instagram ವಿಡಿಯೋ ನೋಡೋಣ, ನಂತರ ಇದರ ಫನಿ ಕಮೆಂಟ್ಸ್ ನೋಡೋಣ ಬನ್ನಿ. ಬಾರ್ನಲ್ಲಿ ಬಂದ ಪ್ರತಿಭೆ.
Bangle Bangari, no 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 no, bottle ಬಂಗಾರಿ. ಅಕ್ಕಂಗೆ ಬಾರ್ ಮುಂದೆ ಕುಣಿದ್ರೆ ಎಣ್ಣೆ ಕೊಡ್ತೀನಿ ಅಂತ ಬಾರ್ ಓನರ್ ಹೇಳಿರ್ಬೇಕು, ಅದಕ್ಕೆ ಕುಣಿತಾ ಇದ್ದಾಳೆ. Bangle Bangari, no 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 no, bar ಮುಂದೆ ಬಜಾರಿ. ಮಹಾತ್ಮ ಗಾಂಧೀಜಿ ಹೇಳಿದರು ಹೆಣ್ಣಿಗೆ ಸ್ವತಂತ್ರ ಸಿಗಬೇಕು ಅಂತ, ಅದು ಇದೇ ಇದ್ದಿರಬೇಕು.